ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಈಗಲೂ ಕೂಡ ಕೇಳ್ತಾನೆ ಇದ್ದೀರಾ, ನಾನು ಯಾವುದೇ ಒಂದು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ವೀಡಿಯೋಸ್ನ ಮಾಡಿದಾಗ PSTR ಮತ್ತು GPSTR, HSTR qualification ಬಗ್ಗೆ ನಿಮಗೆ ಇನ್ನೂ ಕೂಡ ಬಹಳಷ್ಟು ಗೊಂದಲಗಳಿದ್ದಾವೆ. ಸೊ ಹಾಗಾಗಿ ಈ ವಿಡಿಯೋ ನಿಮ್ಮೆಲ್ಲರ ಒಂದು ಕ್ಲಾರಿಫಿಕೇಷನ್ಗೆ ಅಂತಲೇ ಅಂದ್ಕೊಳ್ಳಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ಯಾವುದೇ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಿರಲಿ ಅಥವಾ ಏನು GPSTR ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿರಲಿ ಅಥವಾ ಪ್ರೌಢಶಾಲಾ ಶಿಕ್ಷಕರಾಗಿರಲಿ, ನಮಗೆ B.Ed ಮತ್ತು D.Ed compulsory ಇರುತ್ತೆ. ಸೊ ಇವಾಗ B.Ed ಮತ್ತು D.Ed ಅಂತ ಅಂದಾಗ D.Ed ಮಾಡ್ಕೊಂಡಿರೋವ್ರಿಗೆ ಹೈಸ್ಕೂಲ್ ಟೀಚರ್ಸ್ ಆಗೋದಕ್ಕೆ ಎಲಿಜಿಬಲ್ ಇದೆಯಾ ಅಥವಾ GPSTR ಬರಿಬೋದಾ? ಹಾಗೆಯೇ B.Ed ಆಗಿದೆ ನಮ್ಮದು, ನಾವು ಯಾಕೆ ಪ್ರೈಮರಿ ಶಾಲೆಯ ಟೀಚರ್ಸ್ ಆಗಬಾರ್ದು, ನಮ್ಗೆ ಯಾಕೆ ಎಲಿಜಿಬಿಲಿಟಿ ಕೊಟ್ಟಿಲ್ಲ? ಸೊ ಈ ಥರದ್ದೆಲ್ಲ ಒಂದಷ್ಟು ಕ್ವೆಶನ್ಸ್ಗಳಿರುತ್ತೆ, ಒಂದಷ್ಟು ಗೊಂದಲಗಳಿರ್ತವೆ. ಸೊ ಹಾಗಾಗಿ PSTRಗೆ B.Ed D.Ed ಬೇಕಾ, GPSTRಗೆ B.Ed D.Ed ಬೇಕಾ, ಹೈಸ್ಕೂಲ್ಗೆ PG ಬೇಕಾ, ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇಲ್ಲಿ ನಾನು ಯಾರು ಯಾವ ಪರೀಕ್ಷೆ ಬರೆಯೋದಕ್ಕೆ ಅರ್ಹರು ಅಂತ ಒಂದು ಲೈನ್ನ ಹಾಕಿದ್ದೀನಿ. ಆ್ಯಂಡ್ PSTR ಅಂತ ಬಂದಾಗ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ನಮಗೆ ಇಲ್ಲಿ PUC plus D.Ed plus TET paper 1 ಆಗಿರಬೇಕು. ಸೊ ಇದು ಮುಂಚೆಯಿಂದನೂ ಕೂಡ ಬಂದಂತಹ ಒಂದು ಕ್ವಾಲಿಫಿಕೇಷನ್ ಆಗಿರುತ್ತೆ. ಪ್ರೈಮರಿ ಶಾಲೆಯ ಶಿಕ್ಷಕರಾಗಬೇಕು ಅಂತಂದಾಗ ನಮ್ಮದು must and should PUC ಆಗಿರಬೇಕು, ಆಯಿತಾ? ಸೊ PUC ಈಗಲೂ ಕಮೆಂಟ್ ಆಗ್ತೀರಾ, PUCನಲ್ಲಿ ನಂದು ಕಾಮರ್ಸ್ ಆಗಿದೆ, ನಾನು ಅಪ್ಲೈ ಮಾಡ್ಬೋದಾ ಅಂತ. ಸೊ PUCನಲ್ಲಿ ನೀವು ಆರ್ಟ್ಸ್ ತೊಗೊಂಡಿರಿ, ಸೈನ್ಸ್ ತೊಗೊಂಡಿರಿ ಅಥವಾ ಕಾಮರ್ಸ್ ತೊಗೊಂಡಿರಿ, ನೀವು ಯಾವುದೇ ಒಂದು ಕಾಂಬಿನೇಷನ್ ಮಾಡಿದರೂ ಕೂಡ, ಈ ಮೂರು ಕಾಂಬಿನೇಷನಲ್ಲಿ ಯಾವುದೇ ಕಾಂಬಿನೇಷನ್ ಆಗಿದ್ರೂ ಕೂಡ ನೀವು PSTRಗೆ ಎಲಿಜಿಬಲ್ ಇರ್ತೀರ. ಸೊ ಇದರಲ್ಲಿ ನೀವು 50% ಸ್ಕೋರ್ ಮಾಡಿರಬೇಕು, ಆಯಿತಾ? ಮುಂಚೆ ಹಳೆ ನೋಟಿಫಿಕೇಷನ್ಸಲ್ಲೆಲ್ಲ ಏನಿತ್ತು, ಒಂದು ಸಬ್ಜೆಕ್ಟಲ್ಲಿ ಅಂದರೆ ಈಚ್ ಸಬ್ಜೆಕ್ಟ್ 50% ಅಂತ ಇತ್ತು. ಬಟ್ ಇತ್ತೀಚೆಗೆ ಹೊಸ ನೋಟಿಫಿಕೇಷನ್ಸಲ್ಲಿ ಓವರಾಲ್ PUCಯಲ್ಲಿ ನೀವೇನು ಮಾಡಿರಬೇಕು, 50% ಸ್ಕೋರ್ ಮಾಡಿರಬೇಕು, ಆಯಿತಾ? ಸೊ ತುಂಬ ಜನಕ್ಕೆ ಅದು ಕನ್ಫ್ಯೂಷನ್ ಇದ್ದಾವೆ. ಸೊ ಈಚ್ ಸಬ್ಜೆಕ್ಟ್ 50% ಇರಬೇಕಾ ಅಥವಾ ಓವರಾಲ್ 50% ಇರಬೇಕಾ ಅಂತ. ಸೊ ಓವರಾಲ್ PUCಯಲ್ಲಿ ನಿಮಗೆ 50% ಇರಬೇಕು, ಆಯಿತಾ? ಸೊ ಬಿಲೋ 50% ಇತ್ತು ಅಂದ್ರೂ ಕೂಡ ನಿಮಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ 50% ಮಿನಿಮಮ್ ತೊಗೊಂಡಿರ್ಬೇಕಾಗತ್ತೆ, ಆಯಿತಾ? ಆಮೇಲೆ D.Ed ಆಗಿರಬೇಕು. ಸೊ B.Edನವರಿಗೆ PSTR ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಸೊ ನಮ್ಮದು B.Ed ಆಗಿದೆ, ನಾವು ಯಾಕೆ ಅಪ್ಲೈ ಮಾಡಬಾರ್ದು ಅಂತಂದರೆ, ಏನು as per government rules B.Ed ಮಾಡಿರೋರಿಗೆ PSTR ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಆಯಿತಾ? ಸೊ PUC plus D.Ed ಆಗಿರಬೇಕು, ಅದರ ಜೊತೆಗೆ TET paper 1 must and should clear ಮಾಡ್ಕೊಂಡಿರಬೇಕು. ಪೇಪರ್ 2 ಮಾಡಿಕೊಂಡು ಪೇಪರ್ 1 ಆಗಿಲ್ಲ ಅಂತಂದ್ರೂ ಕೂಡ ನಿಮಗೆ PSTR ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಸಿಗೋದಿಲ್ಲ, ಆಯಿತಾ? PUCನಲ್ಲಿ ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಯಾವುದಾದ್ರೂ ತೊಗೊಂಡಿರಿ, ಅದ್ರ ಜೊತೆಗೆ D.Ed compulsory ಆಗಿರಬೇಕು, ಅದರ ಜೊತೆಗೆ TET paper 1 ಆಗಿರಲೇಬೇಕು. ಸೊ ಇದಿಷ್ಟು ಏನು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ Education ಕ್ವಾಲಿಫಿಕೇಶನ್ ಅಥವಾ ವಿದ್ಯಾರ್ಹತೆ ಏನಿರಬೇಕು ಅನ್ನೋದು. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ GPSTR ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ, graduate primary school teachers. So ಇಲ್ಲಿ ನಮಗೆ ಡಿಗ್ರಿ ಮತ್ತು B.Ed, D.Ed plus TET paper 2 ಕೇಳಿದ್ದಾರೆ. ಅಂದರೆ ಈಗ ನೀವು D.Ed ಮಾಡಿಕೊಂಡು ಅದರ ಜೊತೆಗೆ ನೀವು BA ಏನು degree, any degree, BA, BCom, BSc. So BSc ಮಾಡಿಕೊಂಡು ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ BCom ಮಾಡಿರೋರಿಗೆ ನಿಮಗೆ GPSTR ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಸೊ ಇನ್ನು ಮುಂದೆ ಬರ್ತಕ್ಕಂತಹ ರಿಕ್ರೂಟ್ಮೆಂಟ್ನಲ್ಲಿ ಗೊತ್ತಿಲ್ಲ, ಚೇಂಜಸ್ ಮಾಡಿ BComದವರಿಗೂ ಕೂಡ ಅವಕಾಶ ಮಾಡಿದ್ರು ಕೂಡ ಮಾಡ್ತಾರೆ, ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಮುಂಚೆ ಇದ್ದಿದ್ದು ಹೇಗೆ ಅಂತ ಹೇಳಿದ್ರೆ BA, BSc degree, sorry BA, BSc, B.Ed ಅಥವಾ D.Ed, ಅದ್ರ ಜೊತೆಗೆ TET paper 2, ಎರಡನೇ ಪತ್ರಿಕೆ TETಯಲ್ಲಿ ಕ್ಲಿಯರ್ ಆಗಿರಬೇಕು, ಆಯಿತಾ? ಸೊ ಡಿಗ್ರಿಯಲ್ಲಿ ಕೂಡ ನೀವು ಈಚ್ ಸೆಮಿಸ್ಟರ್ ಓವರ್ ಆಲ್ ನಿಮಗೆ 50% ರಿಸಲ್ಟ್ ಇರಬೇಕು, ಆಯಿತಾ? ಜೊತೆಗೆ B.Ed ಅಥವಾ D.Ed ಆಗಿರಬೇಕು. B.Ed, D.Ed ಜೊತೆಗೆ ಡಿಗ್ರಿ ಆಗಿದ್ರೆ ನೀವು GPSTR ಪರೀಕ್ಷೆ ಬರೀಲಿಕ್ಕೆ ಕ್ವಾಲಿಫೈಡ್ ಇರ್ತೀರ, ಓಕೆನಾ? ಅದ್ರ ಜೊತೆಗೆ TET paper 2 ಆಗಿರಬೇಕು. ಪೇಪರ್ 1 ನಿಮಗೆ ಈ ಕ್ವಾಲಿಫಿಕೇಷನ್ ಇದು ಡಿಗ್ರಿ ಆಗಿದ್ದು, B.Ed ಅಥವಾ D.Ed ಆಗಿದ್ದು TET paper 1 ಮಾಡ್ಕೊಂಡಿದ್ರು ಕೂಡ ನಿಮಗೆ ಅಪ್ಲೈ ಮಾಡೋಕ್ಕಾಗಲ್ಲ. Because GPSTR ಅಂತ ಬಂದಾಗ ಪೇಪರ್ 2 ಮಸ್ಟ್ ಆ್ಯಂಡ್ should ಕೇಳೇ ಕೇಳ್ತಾರೆ. ಸೊ ಹಾಗಾಗಿ TET paper 2, B.Ed ಅಥವಾ D.Ed ಜೊತೆಗೆ ಡಿಗ್ರಿ ಆಗಿರಬೇಕು. ಇದಿಷ್ಟು ಏನು GPSTRಗೆ ಸಂಬಂಧಪಟ್ಟ ಹಾಗೆ ಏನು ವಿದ್ಯಾರ್ಹತೆ ಇರಬೇಕು ಅನ್ನೋದು. ನೆಕ್ಸ್ಟು HSTR ಅಂದರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ, ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ ಬಂದಾಗ ಏನು 2015 ಲಾಸ್ಟ್ ರಿಕ್ರೂಟ್ಮೆಂಟ್ ಆಗಿದ್ದಿದ್ರಿಂದ ಅಲ್ಲಿ ತನಕ ಯಾವುದೇ ಒಂದು PG ಆಗಿರಲಿ ಅಥವಾ TET ಆಗಿರಲಿ ಕೇಳಿರಲಿಲ್ಲ. ಸೊ ಡಿಗ್ರಿ ಮತ್ತು B.Ed, BA, BSc plus B.Ed. ಆಮೇಲೆ HSTRಗೆ D.Ed ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಡಿಗ್ರಿ ಜೊತೆಗೆ D.Ed ಆಗಿದ್ದವರಿಗೆ ಯಾವುದೇ ಕಾರಣಕ್ಕೂ ಕೂಡ ಏನೋ ಈ ಒಂದು HSTR ಬರೀಲಿಕ್ಕೆ ಅವಕಾಶ ಇಲ್ಲ. B.Ed ಜೊತೆಗೆ degree, B.Ed must and should, HSTR ಬರೀಬೇಕು ಅಂದರೆ B.Ed compulsory. And ಇನ್ನೊಂದು ಗೊತ್ತಿರಬೇಕು, BC Nagesh ಅವರು ಏನು ಶಿಕ್ಷಣ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ HSTR ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ಏನು PG ಮಾಡಿರಬೇಕು ಅಂತ ಹೇಳಿ ಅವರೊಂದು ಜ್ಞಾಪನ ಪತ್ರವನ್ನು ಬಿಡುಗಡೆ ಮಾಡಿದ್ರು. ಆದರೆ ಅದು ಇಂಪ್ಲಿಮೆಂಟೇಷನ್ಗೆ ಬಂದಿರಲಿಲ್ಲ. ಸೊ ನೆಕ್ಸ್ಟು ಏನು ರಿಕ್ರೂಟ್ಮೆಂಟ್ ಆದಾಗ ಏನು ನಮಗೆ ನೋಟಿಫಿಕೇಶನ್ ಬಿಡ್ತಾರೆ, ಅವಾಗ ಏನಾದರೂ HSTRಗೆ PG compulsory ಅಥವಾ TET ಬೇಕು ಅಂತ ಕೇಳಿದ್ರು ಕೇಳ್ತಕ್ಕಂತಹ ಚಾನ್ಸಸ್ ಇದೆ. ಇವಾಗ ಆಲ್ರೆಡಿ ನಮಗೆ ಗೊತ್ತಿರೋ ಹಾಗೆ ಸೆಂಟ್ರಲಲ್ಲೇ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿರೋದ್ರಿಂದ ನೆಕ್ಸ್ಟು ಇವಾಗ HSTR ಅಂತ ಬಂದಾಗ, ಹೈಸ್ಕೂಲ್ ಟೀಚರ್ಸ್ ಅಂತ ಬಂದಾಗ BA ಏನು ಡಿಗ್ರಿ ಪ್ಲಸ್ B.Ed ಜೊತೆಗೆ ಮಾಸ್ಟರ್ಸ್ನ ಕೇಳ್ತಕ್ಕಂತಹ ಒಂದು ಸಾಧ್ಯತೆ ಇರೋದ್ರಿಂದ ಇವಾಗ ನೀವು ಡಿಗ್ರಿ ಮುಗಿಸ್ಕೊಂಡಿದ್ರೆ ಮಾಸ್ಟರ್ನ ಮುಗಿಸ್ಕೊಂಬಿಡಿ, ಆಯಿತಾ? ಸೊ ಇವಾಗ ಸೆಕೆಂಡ್ ಸೆಮಿಸ್ಟರಲ್ಲಿದ್ದರೆ ಅಥವಾ ಥರ್ಡ್ ಸೆಮಿಸ್ಟರಲ್ಲಿದ್ದರೆ ಕಂಪ್ಲೀಟಾಗಿ ಮಾಸ್ಟರ್ನ ಮುಗಿಸ್ಕೊಂಡ್ಬಿಟ್ರೆ ನೀವು HSTRಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರ್ತೀರಿ. ಸೊ ಇನ್ನು ಯಾವುದೇ ಒಂದು ಕನ್ಫ್ಯೂಷನ್ ಇಲ್ಲ ಅಂತ ಭಾವಿಸ್ತೀನಿ. HSTR, GPSTR ಮತ್ತು PSTR. So ಈ ಮೂರು ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ Education ಕ್ವಾಲಿಫಿಕೇಷನ್ ಏನೇನು ಇರಬೇಕು ಅಂತ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ನು ನಿಮಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.